ನಮಸ್ಕಾರ ರೀ ಅಪ್ಪ ಎಲ್ಲ ಸೋಕಾರ ಮಂದಿಗೆ. ಸ್ವಿಗ್ಗಿದಾಗ ಮಾಡಾಗಿದ್ವಿ ಇಪ್ಪತ್ತೊಂದನೇ ವಿಡಿಯೋ ಐತಿ. ಇವತ್ತು ಎಲ್ಲಿಗೆ ಹೊಂಟಿವಪ್ಪ ಅಂದ್ರ Swiggy office ನಡೆದೀವಿ. ಇವತ್ತು ಮಂಗಳವಾರ, ಅದಕ್ಕೆ ಇವತ್ತು ಓಪನ್ ಇರ್ತದ. ಇವತ್ತು ಯಾರು ನಡೆದೀವಿ ಅಂದ್ರೆ ನಾ, ಚಂದ್ರುವಣ್ಣ, ಚಿಟ್ಟ್ಯಾ, ಸ್ವಾಮಿ ನಡೆದೀವಿ. ನಂದು ಸ್ವಾಮಿ ಇನ್ಸ್ಟಾ ಮಾಟಿತ್ತು. ಈಗ ಅದು ಸ್ವಿಗ್ಗಿ ಫುಡ್ ಮಾಡ್ಕೊಂಬರಕ್ ನಡ್ದೀವಿ. ಅಲ್ಲಿ ಹೋಗಿ ತೋರಿಸ್ತೇವೆ. ಜಲ್ದಿ ಬರ್ಬೇಕಲ್ಲ, ಎಂಟ್ರಿ ಮಾಡಿಸ್ಬೇಕು. ಜಲ್ದಿ ಜಲ್ದಿ ಬಂದು ಬರೋರು, ಜಲ್ದಿ ಎಂಟ್ರಿ ಮಾಡ್ಕೋರಿ. ನಾವು ಬಂದಿರಿ, ಎಂಟ್ರಿ ಎಂಟ್ರಿ ಮಾಡ್ಕೊಂಡಿವಿ. ಈಗ ಟೋಕನ್ ಕೊಟ್ರೆ ಸುಮ್ಮನೆ ಕೊಡ್ಬೇಕು. ಎಂಬತ್ತು ಒಂದೇ ಐತಿ ಟೋಕನ್. ಆಮೇಲೆ ಅವ್ರು ಒಂದ್ರಿ ಒಳಗೆ ಒಂದ್ರಿ ಅಂಕಲ್ ಆಫೀಸ್ನಾಗ ಕೂಡ್ರಿಪ್ಪ, ಆಮೇಲೆ ಕರಿತೇನೆ ನಿಮ್ಗೆ ಅಂದ್ರು. ಬಂದು ಕೂತೀರಿ ನೋಡ್ರಿ. ಎಲ್ಲರೂ ನಮ್ಮ ಉತ್ತರ ಕರ್ನಾಟಕ ಹುಲಿ ಹನುಮಂತ ಅಣ್ಣಗ ಸಪೋರ್ಟ್ ಮಾಡ್ರಿ, ವೋಟ್ ಮಾಡ್ರಿ, ಬಿಗ್ ಬಾಸ್ನಾಗ ಗೆದಿಸ್ರಿ. ಜೈ ಹಿಂದ್, ಜೈ ಕರ್ನಾಟಕ. ಬಿಡ್ಬೇಡ್ರಿ.
ಹನುಮಂತಣ್ಣ.
ಜೈ. ಟೋಕನ್ ಕರ್ದಾರ್ರಿ, ಪಟ್ಟಣ ಹೋಗೊಂಬರ್ರಿ. ಹೋಗೊಂಬರ್ರಿ. ಮಾತಿದ್ದಿದ್ದು ಫುಡ್ ಮಾಡ್ಕೊಂಡು ಹೊರಗಡೆ ಹೊಂಟಿವ್ರಿ. ಈಗ ಎಲ್ಲಾದ್ರೂ ನೋಡ್ಕೊಂಡ್ ಬರ್ರಿ. ಆದ್ರ ಕೂತಾರ ಅಲ್ಲಿ, ಹೋಗೊಂಬರ್ರಿ ನಾವು. ಯಪ್ಪ ಸ್ವಾಮಿ, ಡ್ಯೂಟಿ ಗೊತ್ತೇ?
ಡ್ಯೂಟಿ ಯಾವಾಗ ಡ್ಯೂಟಿ?
ಪೈಸಾ ಇವತ್ತು ಪೇಮೆಂಟ್ ಆಗ್ತಾ ಪೈಸಾ.
ಪೈಸಾ ಪೈಸಾ ಎಲ್ಲ ಕೆಲಸ ಮುಗಿಸ್ಕೊಂಡು ಚಾಗಿ ಕುಡ್ದು ಬಿಸಿ ಬಲ್ ಬಂದಿದ್ದೇವು. ಡ್ಯೂಟಿಗೆ ಹೋಗ್ತಿಲ್ಲ, ಗೊತ್ತಿಲ್ಲ, ನೋಡಮ್ ಬರ್ರಿ.
ಏನ್ ಮಜ್ಜಾ ಏ.
ಮುಚ್ಚಲೇ ಆಯಿ ರೀ. ನಮ್ಗೆ ಇಲ್ಲಿ ಪಿ ಜಿ ಓನರ್ ಆಯಿ ನಮ್ಗೆ ಇದಕ್ಕೇನಂತಾರ ಗೊತ್ತಿಲ್ಲ ನಮ್ಗೆ. ಕೊಟ್ಟು ಕಳ್ಸ್ಯಾರ್ರಿ ಖಜೂರಿ ಇದು. ಮತ್ತೆ ಇದಕ್ಕೆ ಇದಕ್ಕೇನಂತಾರ ಇದಕ್ಕೇನಂತಾರ ಕಮೆಂಟ್ ಮಾಡಿ ನೋಡ್ರಿ ನೀವೇ. ನೀವು ಇದಕ್ಕೇನಂತಾರ ನೀವೇ ಕಮೆಂಟ್ ಮಾಡಿ ಹೇಳ್ರಿ ನೋಡೋಣ ನಮಗೆ. ಅಂದಾಗ ಅಂದಾಗ ನಾವೇನು ಡ್ಯೂಟಿಗೆ ಹೋಗಿಲ್ರಿ. ಊಟ ಗೀಟ ಮಾಡ್ಕೊಂಡು ಆರಾಮ್ ಮಕ್ಕೊಂಡ್ಬಿಟ್ಟು ಪಿ ಜಾಗ. ಊಟ ಗೀಟ ಮಾಡಿ ಮುಕ್ ಮಕ್ಕೊಳ್ಬೇಕಂದ್ರೆ ಸ್ವಲ್ಪ ಚಾ ಕುಡಿಬೇಕನ್ನಿಸ್ತು. ಚಾ ಕುಡಿಯಕ್ಕೆ ಬಂದೀನಿ. ಚಾ ಕುಡಿದು ಆರಾಮಾಗಿ ಮಕ್ಕೊಂಡ್ಬಿಡ್ತೀನಿ. ಮುಂಜಾನೆ ಆರು ಗಂಟೆಗೆ ಡ್ಯೂಟಿಗೆ ಹೋಗ್ತೀನಿ. ಆಯ್ತು, ವಿಡಿಯೋ ಎಲ್ಲ ಮುಗಿಸ್ತೀನಿ. ಗುಡ್ ನೈಟ್, ಶುಭರಾತ್ರಿ.